ನಮ್ಮ ಜೀವನಾಧಾರ ಈ ಕಲ್ಲುಕೋರೆ ಗಣಿಗಾರಿಕೆ ಪುನರ್ ಆರಂಭಿಸಿ ನಮ್ಮ ಮೇಲೆ ದೌರ್ಜನ್ಯ ಎಸಗುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ಭೋವಿ ಮಹಾಸಭಾ, ಬಹುಜನ ದಲಿತ ಸಂಘರ್ಷ ಸಮಿತಿ, ಕರ್ನಾಟಕ ಕಾರ್ಮಿಕ ಸೇನೆ, ರೈತೋದಯ ಹಸಿರು ಸೇನೆ ಹಾಗೂ ದಲಿತ ಪರ ಹೋರಾಟ ಒಕ್ಕೂಟದಿಂದ ಪ್ರತಿಭಟಿಸಿ ಜಿಲ್ಲಾಡಳಿತಕ್ಕೆ ಮನವಿಯನ್ನ ಸಲ್ಲಿಸಿದರು. ನಗರದ ಹೇಮಾವತಿ ಪ್ರತಿಮೆ ಬಳಿಯಿಂದ ಹೊರಟ ಪ್ರತಿಭಟನಾ ಮೆರವಣಿಗೆಯು ಎನ್ನ ವೃತ್ತದ ಮೂಲಕ ಜಿಲ್ಲಾಧಿಕಾರಿ ಕಚೇರಿ ಆವರಣಕ್ಕೆ ಬಂದ ಅವರು, ಇದೇ ವೇಳೆ ಭೋವಿ ಮಹಾಸಭಾದ ರಾಜ್ಯಾಧ್ಯಕ್ಷ ಎಚ್ ಮಂಜಪ್ಪ ಮಾಧ್ಯಮದವರೊಂದಿಗೆ ಮಾತನಾಡಿ, ಆಲೂರು ತಾಲೂಕು ಕೆ ಹೊಸಕೋಟೆ ಹೋಬಳಿ ಜಯಂತಿನಗರ ಕಾರಗೋಡು ಗ್ರಾಮ ವೈಯನ್ಪುರ ಪ್ರದೇಶದಲ್ಲಿ ವಾಸಿಸುತ್ತಿರುವ ಭೋವಿ ಜನಾಂಗದ ಸುಮಾರು ಮುನ್ನೂರ ಐವತ್ತರಿಂದ ನಾನ್ನೂರು ಮಂದಿ ತಮ್ಮ ಪಾರಂಪರಿಕ ಕುಲಕಸುಬಾದ ಕಲ್ಲು ಗಣಿಗಾರಿಕೆಯಿಂದ ಜೀವನವನ್ನು ನಡೆಸುತ್ತಿದ್ದಾರೆ. ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲೇ ಸಂಘವನ್ನ ಕಾನೂನುಬದ್ಧವಾಗಿ ನೋಂದಾಯಿಸಿಕೊಂಡು ಗಣಿಗಾರಿಕೆ ಪರವಾನಗಿ ಪಡೆದು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ನಿಯಮಾವಳಿಯಂತೆ ರಾಜಧನ ಪಾವತಿಸಿ ಮಾನವ ಶ್ರಮದಿಂದ ಕಟ್ಟಡ ಕಲ್ಲುಗಳನ್ನು ತಯಾರಿಸುತ್ತಾ ಕುಟುಂಬಗಳನ್ನು ಪೋಷಿಸಿಕೊಂಡು ಬರ್ತಿದ್ದಾರೆ. ಆದರೆ ಕಳೆದ ಒಂಬತ್ತು ತಿಂಗಳುಗಳಿಂದ ಗಣಿಗಾರಿಕೆ ತಾತ್ಕಾಲಿಕವಾಗಿ ತಡೆಗಟ್ಟಲ್ಪಟ್ಟಿರುವುದರಿಂದ ಸುಮಾರು ಎಪ್ಪತ್ತರಿಂದ ಎಂಬತ್ತು ದಲಿತ ಕುಟುಂಬಗಳು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿವೆ. ಇಲಾಖೆಗೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸ್ಥಳೀಯರು ದೂರಿದ್ದಾರೆ ಎಂದರು.
ನಂಬರಲ್ಲಿ ತ್ರೀ ಎಫ್ ಅಲ್ಲಿ ಸರ್ಕಾರ ಪಾರಂಪರಿಕವಾಗಿ ಗಣಿಗಾರಿಕೆ ನಡೆಸ ಕುಲಕಸುಬು ಯಾರು ಕುಲಕಸುಬು ನಡೆಸ್ತಾರೋ ಅವರಿಗೆ ಪಾರಂಪರಿಕವಾಗಿ ತ್ರೀ ಎಫ್ ಅಲ್ಲಿ ಗಣಿಗಾರಿಕೆ ಕೊಡಬೇಕಂತೇಳಿ ಸರ್ಕಾರದಲ್ಲಿ ನಿಯಮಾವಳಿ ಇದೆ. ಆ ನಿಯಮಾವಳಿ ಪ್ರಕಾರ ಬೋವಿ ಸಂಘ ಅಂತೇಳಿ ಒಂದು ಸಂಘದ ಸಮುದಾಯದ ಪ್ರಕಾರ ಮಗ್ಯ ಗ್ರಾಮದಲ್ಲಿ ಅಂತ ವಾಸ ಮಾಡ್ತೀರಾ ಅಂತ ವೈ ಜಯಂತಿ ಜಯಂತಿ ಗ್ರಾಮ ಹಾಗೂ ಕೆರಗೋಡು ಗ್ರಾಮದಲ್ಲಿ ವಾಸ ಜಯಂತಿ ನಗರ ಗ್ರಾಮದಲ್ಲಿ ವಾಸ ಮಾಡ್ತಕ್ಕಂಥ ಬೋವಿ ಸಮಾಜದ ಜನಗಳು ಬೋವಿ ಸಂಘ ಮಾಡ್ಕೊಂಡು ಬೋವಿ ಸಂಘದ ಹೆಸರಲ್ಲಿ ಪರವಾನಗಿ ಪಡ್ಕೊಂಡು ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಪರವಾನಗಿ ಪಡೆದುಕೊಂಡು ಅವರು ಗಣಿಗಾರಿಕೆ ನಡೆಸ್ತಾ ಬರ್ತಿದ್ದಾರೆ. ಅದು ಗಣಿಗಾರಿಕೆ ಏನು ನಿಯಮಾವಳಿ ಇದೆ ಅಂದರೆ ಕಲ್ಲಲ್ಲಿ ಕೈಯಲ್ಲಿ ಕೆಲಸ ಮಾಡಬೇಕು, ಹುಳಿ ಸುತ್ತಿಗೆಯಿಂದ ಕಟ್ಟಡ ಕಲ್ಲು ಒಂದು ಹೊಡೆದು ಸೈಜ್ ಕಲ್ಲು ಹೊಡೆದು ಕೆಲಸ ಮಾಡ್ಬೇಕಂತೇಳಿ ನಿಯಮಾವಳಿ ಇರೋದು. ಆ ನಿಯಮಾವಳಿ ಪ್ರಕಾರ ಎಪ್ಪತ್ತು ಎಂಬತ್ತು ಕುಟುಂಬಗಳು ಈ ಒಂದು ಬಂಡೆಕಲ್ಲನ್ನು ಆಶ್ರಯಿಸಿ ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾವೆ. ಅವ್ರನ್ನ ಆಶ್ರಯಿಸಿ ಮುನ್ನೂರಿಂದ ನಾನ್ನೂರು ಜನ ಅಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಬಡವರು, ಯಾರಿಗೂ ಜಮೀನಿಲ್ಲ, ತೋಟ ಇಲ್ಲ, ಏನೂ ಇಲ್ಲ. ಅವರಿಗೆ ಒಂದು ಜೀವನ ಆಧಾರ ಅಂದರೆ ಇದೇ ಇದೇ ಬಂಡೆ, ಇದೇ ವಿಷಯನೇ.
ಅವತ್ತು ಇವತ್ತಿನ ವಿಷಯ ಹೇಳಿ, ಇವತ್ತಿನ ವಿಷಯ
ಈ ಬಂಡೆ ವಿಷಯದಲ್ಲಿ ಕೆಲಸ ಮಾಡ್ಕೊಂತ ಬರ್ತಾ ಇದ್ದಾರೆ. ಕೆಲಸ ಮಾಡ್ಕೊಂತ ಬರಬೇಕಾದ್ರೆ ಏನಾಯಿತು, ಆ ಒಂದು ಹೊಸಮಠ ಅನ್ನೋ ಒಂದು ಗ್ರಾಮಸ್ಥದಲ್ಲಿ ಕೆಲವರು ಅದನ್ನು ತಡೆ ಮಾಡಿದ್ರು. ತಡೆ ಮಾಡಿ ದೇವಸ್ಥಾನಕ್ಕೆ ದುಡ್ಡು ಬೇಕು ಅಂದರು. ಆದ್ರೂ ಬಡವಬರು ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿ ದೇವಸ್ಥಾನಕ್ಕೆ ಅಂತೇಳಿ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟರು. ದುಡ್ಡು ಕೊಟ್ಟ ನಂತರ ಏನಾಯಿತು, ದುಡ್ಡು ದುಡ್ಡು ಕೊಟ್ಟರು.
ಅದು ಹೇಳಿದ್ರು ಮತ್ತೆ
ದುಡ್ಡು ಕೊಟ್ಟಾದ ಮೇಲೆ ಅಲ್ಲಿನ ಕೆಲವು ಪುಂಡ್ರು ಏನು ಮಾಡಿದ್ರು, ಕಿಡಿಗೇಡಿಗಳು ಇಪ್ಪತ್ತು ಸಾವಿರ ರೂಪಾಯಿ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಮಾಮೂಲಿ ಬೇಕು ಅಂತ ಕೇಳಿದ್ರು. ಇವರು ಅರ್ಜುನು, ಚೇತನ್ನು, ಭರತ್ತು, ಲಿಖಿತ ಅನ್ನೋ ವ್ಯಕ್ತಿ ವ್ಯಕ್ತಿಗಳು ಅಡ್ಡ ಹಾಕಿ ಅವರು ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಕೊಡಿ, ಹಂಗಾದ್ರೆ ಓಪ ನಾವು ಇಲ್ಲಿ ಕೆಲಸ ಮಾಡಕ್ಕೆ ಬಿಡ್ತೀವಿ ಅಂತೇಳಿ ಅಡ್ಡ ಹಾಕಿದ್ರು.
ಯಾರು?
ಆ ಅಡ್ಡ ಹಾಕಿದ ನಂತರ ಇವರು ಕೊಡೋಕ್ಕೆ ನಿರಾಕರಿಸಿದ್ರು. ನಿರಾಕರಿಸಿದ ಮೇಲೆ ಈ ಸತೀಶ್ ಪಾಟೀಲ್ ಅನ್ನೋ ವ್ಯಕ್ತಿಗೆ ಅದು ಯಾರು ಸ್ಪೀಡ್ ಮಾಡಿರೋ ದುಡ್ಡು ಗೊತ್ತಿಲ್ಲ, ಅಲ್ಲಿ ಅಕ್ರಮ ಗಣಿಗಾರಿಕೆ ನಿಂತ ಅವ್ರೇನೋ ಸ್ಪೀಡ್ ಮಾಡಿರ್ಬೋದೇನೋ, ಆ ಒಂದು ವಿಚಾರದಲ್ಲಿ ಇವರ ವಿರುದ್ಧವಾಗಿ ಇಲ್ಲಿ ಪ್ರತಿಭಟನೆ ಮಾಡಿದರು. ಇಲ್ಲಿ ಏನು ನಡೀತಾ ಇದೆ, ಇವರ ಆರೋಪ ಏನಿದೆ, ಎಲ್ಲ ಸುಳ್ಳು ಆರೋಪಗಳು, ಬ್ಲಾಸ್ಟಿಂಗ್ ಮಾಡ್ತಾ ಇದ್ದಾರೆ. ಆಮೇಲೆ ಇದರಿಂದ ನಮಗೆ ದನಕರುಗಳಿಗೆ ಮೇ ಇದು ಮೇವುಗಳು ಇಲ್ಲ, ಕಾಡು ಪ್ರಾಣಿಗಳು ಹಾವಳಿ ಆಗ್ತಾ ಇದೆ, ಪೊಲ್ಯೂಷನ್ ಆಗ್ತಾ ಇದೆ, ಆಮೇಲೆ ನಮ್ದೇನದು ಮಣ್ಣು ಎಲ್ಲ ಇದಾಗ್ತಾ ಇದೆ, ರಸ್ತೆಗಳು ಹಾಳಾಗ್ತಾ ಇದ್ದಾವೆ, ಶಾಲೆ ಕಾಲೇಜಿಗೆ ಹೋಗೋ ಮಕ್ಕಳಿಗೆ ಇದಾಗ್ತಾ ಇದೆ ಅಂತೇಳಿ ನಿರಾ ನಿರಪರಾಧ ನಿರ ಒಂದು ಏನು ಅದಕ್ಕೆ ಉರುಳೇ ಇಲ್ಲ ಅನ್ನೋ ಆ ರೀತಿ ಆರೋಪ ಮಾಡಿ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ. ಅದೇ ಪ್ರತಿಭಟನೆ ವಿಚಾರ ಮಾನ್ಯ ಜಿಲ್ಲಾಧಿಕಾರಿಗಳು ಅದನ್ನು ತಡೆಗಟ್ಟಿ ಅದನ್ನು ನೀವು ತನಿಖೆ ಮಾಡಿ ಅಂತ ಹೇಳ್ತಾರೆ. ತನಿಖೆ ಮಾಡಿದಾಗ ಎಲ್ಲ ಅಧಿಕಾರಿಗಳು ಸ್ಥಳಕ್ಕೆ ಹೋಗಿ ತನಿಖೆ ಮಾಡಿದಾಗ ಅದು ಯಾವುದು ಕಂಡು ಬಂದಿಲ್ಲ. ಅದು ಯಾವುದು ಕಂಡು ಜಾಯಿಂಟ್ ಸರ್ವೆ ಮಾಡಿದರೆ ಯಾವುದು ಕಂಡು ಬಂದಿಲ್ಲ. ಆದ್ರೂ ಇನ್ನೂ ಗಣಿಗಾರಿಕೆ ಪುನರಾರಂಭ ಮಾಡಿಲ್ಲ. ಈ ಜನ ಒಂಬತ್ತು ತಿಂಗಳಾಯಿತು ಅನ್ನ ಇಲ್ಲದೆ ಸಾಯ್ತಾ ಇದ್ದಾರೆ. ಈಗ ಅವ್ರು ಏನು ಮಾಡ್ ಅಕ್ಕಪಕ್ಕ ಕೋರೆಗಳಿಗೆ ಅಕ್ರಮ ಗಣಿಗಾರಿಕೆ ಮಾಡೋ ಕೋರೆಗಳಿಗೆ ಹೋಗಿ ಅವ್ರು ಕೆಲಸ ಮಾಡಬೇಕು. ಈ ರೀತಿ ಒಂದು ಉಪದ್ರ ಮಾಡ್ತಾ ಇದ್ದಾರೆ. ಈ ತಕ್ಷಣವೇ ನಮ್ಮ ಕೋರಿಕೆ ಇರೋದು ತಕ್ಷಣವೇ ಗಣಿಗಾರಿಕೆ ಪುನರಾರಂಭ ಮಾಡಬೇಕು. ಆಮೇಲೆ ಈಗ ಏನಾಗಿದೆ, ತ್ರೀ ಎಫ್ ಅಲ್ಲಿ ಏನು ಅರ್ಜಿ ಹಾಕಿದ್ದಾರೆ ಏಳೆಂಟು ತಿಂಗಳಿಂದ ಎಲ್ಲ ಕಡೆ ಹೋದ್ರೂ ಸ್ಥಳೀಯರಿಂದ ಸ್ಥಳೀಯ ಅಕ್ರಮ ಗಣಿಗಾರಿಕೆ ಮಾಡೋರನ್ನ ಹುಟ್ಟಾಕೋದು, ಅವರಿಂದ ವಿರೋಧ ಮಾಡಿಸೋದು. ಅಲ್ಲಿಂದ ಸ್ಥಳೀಯರ ವಿರೋಧ ಇದೆ, ಸ್ಥಳೀಯರ ವಿರೋಧ ಇದೆ. ಕಲ್ಲಿ ಕೈಯಲ್ಲಿ ಕೆಲಸ ಮಾಡ್ಕೊಂಡು ತಿನ್ನೋರಿಗೆ ಸ್ಥಳೀಯರ ವಿರೋಧ ಇದೆ. ದೊಡ್ಡ ದೊಡ್ಡಾಗಿ ಬ್ಲಾಸ್ಟಿಂಗ್ ಮಾಡ್ಕೊಂಡು ಕ್ರಷರ್ ಮಾಡಿ ಎಮ್ ಸ್ಯಾಂಡ್ ಸಾವಿರಾರು ಗಾಡಿಗಳು ಓಡಾಡೋರಿಗೆ ಅವ್ರಿಗೆ ಸ್ಥಳೀಯರ ವಿರೋಧ. ಯಾಕೆ ಕಾಡು ಪ್ರಾಣಿಗಳು ಎಷ್ಟು ಆಲೂರು ತಾಲೂಕು ನಮಗೆ ನ್ಯಾಯ ಬೇಕು, ಗಣಿಗಾರಿಕೆ ಪುನರಾರಂಭ ಬೇಕು.
ಈಗ ನಿಮ್ಗೆ ಈಗ ನಿಮ್ಗೆ ಏನಾಗಬೇಕು ಈಗ?
ತ್ರೀ ಎಫ್ ಅಲ್ಲಿ ಏನು ಅರ್ಜಿ ಹಾಕಿದಾರಲ್ಲ, ಅರ್ಜಿ ಹಾಕಿದವರಿಗೆಲ್ಲ ಎನ್ ಒ ಸಿ ಕೊಡಬೇಕು. ಏನು ಅವರು ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದಾರಲ್ಲ ಅವರಿಗೆ ಶಿಕ್ಷೆ ಆಗಬೇಕು.
ಯಾರಿಗೆ?
ಸತೀಶ್ ಪಾಟೀಲ್ ಬಂದ್ ಆಡಬೇಕು, ಶಿಕ್ಷೆ ಶಿಕ್ಷೆ ಆಗಬೇಕು. ಯಾರೇನು ಬರತ್ತೆ ಅವ್ರು ಅದು ವಿಡಿಯೋ ಅದು ರೆಕಾರ್ಡಿಂಗ್ ಇದೆ, ಆ ರೆಕಾರ್ಡಿಂಗ್ ನಾವು ಕೊಡ್ತೀವಿ, ಮೀಡಿಯಂ ಮುಂದೆ ಕೊಡ್ತೀವಿ, ಎಲ್ಲದ್ರ ಮುಂದೆ ಕೊಡ್ತೀವಿ. ಅವ್ರನ್ನ ಅರೆಸ್ಟ್ ಮಾಡಬೇಕು, ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮಗೆ ರಕ್ಷಣೆ ಬೇಕು, ನಮಗೆ ಕೋರೆ ಪುನರಾರಂಭ ಬೇಕು, ಬಡ ಜನತೆ ಬದುಕಬೇಕು.